ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ಕಾರ. ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ ಸ್ನೇಹಿತರೆ. ಸೊ ಇವತ್ತಿನ ಒಂದು ವಿಡಿಯೋನಲ್ಲಿ ಮಧ್ಯವಾರ್ಷಿಕ ಪರೀಕ್ಷೆಗಾಗಿರುವಂತಹ ಕೆಲವು ಮಹತ್ವಪೂರ್ಣವಾಗಿರುವಂತಹ ಪ್ರಶ್ನೆಗಳನ್ನು ನಿಮ್ಮ ಜೊತೆಗೆ ಚರ್ಚೆ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಅದರಲ್ಲಿ ಅ ಭಾಗವನ್ನು ತೆಗೆದುಕೊಂಡಿದ್ದೀನಿ. ತುಂಬ ಜನ ಎಲ್ಲ ಮಿಡ್ ಟರ್ಮ್ಗೋಸ್ಕರ ಪ್ರಶ್ನೆಗಳನ್ನು ಕೊಡಿ ಅಂತ. ಸೊ ನಾನೇನು ಮಾಡ್ತಾ ಇದ್ದೀನಿ ಅಂತ ಸೆಕ್ಷನ್ ವೈಸ್ಗಳನ್ನು ಪ್ರಶ್ನೆಗಳನ್ನು ಕೊಡ್ತಾ ಬರುತ್ತೇನೆ ಸ್ನೇಹಿತರೆ, ಹೌದಾ? ಸೊ ಇವತ್ತಿನ ಒಂದು ವಿಡಿಯೋನಲ್ಲಿ 5 ಅಂಕ ನಿಮಗೆ ಕಂಪಲ್ಸರಿ ಬರಬೇಕು. ಆ ನಿಟ್ಟಿನಲ್ಲಿ ಇದನ್ನು ಒಂದು ಇಂಪಾರ್ಟೆಂಟ್ ಆಗಿರುವಂಥ ಬಹು ಆಯ್ಕೆ ಪ್ರಶ್ನೆಗಳನ್ನು ಚರ್ಚೆ ಮಾಡ್ತಾ ಇದ್ದೀನಿ ಸ್ನೇಹಿತರೆ, ಹೌದಾ? ಸೊ ಮುಂದಿನ ಒಂದು ವಿಡಿಯೋನಲ್ಲಿ ನೆಕ್ಸ್ಟ್ ಏನಾಗುತ್ತೆ, ಮುಂದಿನ ಭಾಗವನ್ನು ಕಂಟಿನ್ಯೂ ಮಾಡದೇ ಇರ್ತೀನಿ, ಹೌದಾ? ಯಾರೆಲ್ಲ ಪ್ರಥಮ ಬಾರಿಗೆ ನೋಡ್ತಾ ಇದ್ರಿ ದಯವಿಟ್ಟು ವಾಚ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಮತ್ತು ಬೇರೆ ಎಲ್ಲರಿಗೂ ಕೂಡ ಅದನ್ನು ಶೇರ್ ಮಾಡಿ ಸ್ನೇಹಿತರೆ, ಹೌದಾ? ಸೊ ನನ್ನ ಯೂಟ್ಯೂಬ್ ಚಾನಲ್ ನಿಮ್ಗೆ ಗೊತ್ತಿದೆ, economicsravi1776 ಸ್ನೇಹಿತರೆ. ಸೊ ಮೊದಲೇದಾಗಿ ಪ್ರಶ್ನೆ ನೋಡಿ, ಒಂದು ಅಂಕದ ಪ್ರಶ್ನೆ ಅಂತಂದರೆ ಯಾವುದು ಅಂದರೆ ಇಲ್ಲಿ ಚೂಸ್ the correct answer ಅಂತ ಪ್ರಶ್ನೆ ಇದೆ, ಅದನ್ನು ತೊಗೊಂಡಿದ್ವಿ, ಹೌದಾ? ಸೊ ಡೈರೆಕ್ಟಾಗಿ, ಯಾಕಂದರೆ 5-6 ಚಾಪ್ಟರ್ಸ್ಗಳನ್ನು ತೊಗೊಂಡಿದ್ದೀನಿ, ಲೆಂದಿ ಆಗುತ್ತೆ, ಸ್ವಲ್ಪ ಫಾಸ್ಟಾಗಿ ಹೋಗ್ತೀನಿ ಸ್ನೇಹಿತರೆ, ಹೌದಾ? ಸೊ ಅವಾಗ ನಿಮ್ಗೊಂದಿಷ್ಟು ಏನಾಗುತ್ತೆ ಕರೆಕ್ಟಾಗಿ ಸೊ ಈ ಒಂದು ವಿಡಿಯೋನ ಕೊಡ್ಬೋದಂತ ನೋಡಿ. ಫಸ್ಟ್ ಒನ್ನ ಚಾಪ್ಟರ್ ನಂಬರ್ 1ನಲ್ಲಿ ಒಂದು ಆರ್ಥಿಕತೆಯ ಕೊರತೆಯು ಸಂಪನ್ಮೂಲಗಳು ಡ್ಯಾಶ್ ಅಂತ ಕೊಡ್ಬೋದು, ಅಥವಾ ಸಂಪನ್ಮೂಲಗಳು ಸ್ಪರ್ಧಾತ್ಮಕ ಬಳಕೆಯನ್ನು ಹೊಂದಿದೆ, ಹೌದಾ? ಸೊ ಅಲ್ಲಿ ಡೈರೆಕ್ಟ್ ಉತ್ತರ ಕನ್ಫ್ಯೂಸ್ ಮಾಡ್ಕೊಳ್ಳೋಂಥ ಅಗತ್ಯ ಇಲ್ಲ. ಇಲ್ಲಿ ಸ್ಪರ್ಧಾತ್ಮಕ ಬಳಕೆಯನ್ನು ಹೊಂದಿದೆ, ಇದು ಸರಿಯಾಗಿದೆ ಸ್ನೇಹಿತರೆ. ಬೇಕಾದರೆ ಆ ಉತ್ತರವನ್ನು ನೋಡ್ಕೊಳ್ಳಿ, ಹೌದಾ? ಉತ್ತರ ಬರೆದಿದೆ ನೋಡಿ, ಹೌದಾ? ಎಸ್, ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಪ್ರಶ್ನೆ ಸಂಖ್ಯೆ 2, ಹೌದಾ? ಸೊ ಎರಡನೇ ಪ್ರಶ್ನೆ ಸಂಖ್ಯೆ ನೋಡಿ, ಕೆಳಗಿನ ನೋಡ್ರಿ, ಈ ಕೆಳಗಿನ ಅಲ್ಲಿ ಕೆಳಗೆ ಕೊಟ್ಟಿರುವಂಥ ಈ ಕೆಳಗಿನ ಯಾವುದು ಸೂಕ್ಷ್ಮ ಅರ್ಥಶಾಸ್ತ್ರದ ಉದಾಹರಣೆಯಾಗಿದೆ? ಒಂದೇದು ರಾಷ್ಟ್ರೀಯ ಆದಾಯ, ಬಿ ಆಪ್ಷನ್ಸು ಅನುಭೋಗಿ ವರ್ತನೆ, ನಿರುದ್ಯೋಗ ಮತ್ತು ವಿದೇಶಿ ವ್ಯಾಪಾರ. ಬಿ ಆಪ್ಷನ್ ಸರಿಯಾಗಿರುತ್ತೆ ಸ್ನೇಹಿತರೆ. ಸೊ ಅನುಭೋಗಿಯ ವರ್ತನೆ ಅಂತ ಆಗತ್ತೆ. ಹಾಗಾಗಿ ಸೊ ನೋಡಿ ಇಲ್ಲಿ ಆಪ್ಷನ್ಸು ಅದೇ ಇದೆ, ಬಿ ಆಪ್ಷನ್ಸು ಅನುಭೋಗಿಯ ವರ್ತನೆ, ಯಾಕಂದರೆ ಸೂಕ್ಷ್ಮ ಕೇಳಿದ್ದಾನೆ. ಸೊ ಉಳಿದಿದ್ದು ಮೂರು ಎಲ್ಲ ಸಮಗ್ರಕ್ಕೆ ಬರುತ್ತೆ. ಹಾಗಾಗಿ ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಪ್ರಶ್ನೆ ಸಂಖ್ಯೆ 3, ಒಂದು ಆರ್ಥಿಕತೆಯ ಅಥವಾ ಒಂದು ಆರ್ಥಿಕತೆಯು ಒಳಗೊಂಡಿರುವ ಕೇಂದ್ರೀಯ ಸಮಸ್ಯೆಗಳು ಅಂತ. ಏನನ್ನು ಉತ್ಪಾದಿಸಬೇಕು, ಹೇಗೆ ಉತ್ಪಾದಿಸಬೇಕು, ಯಾರಿಗಾಗಿ ಉತ್ಪಾದಿಸಬೇಕು. ಮತ್ತು ಡಿ ಆಪ್ಷನ್ಸ್ ಇದೆ, ಮೇಲಿನ ಎಲ್ಲವೂ ಹೌದು ಅಂತ ಇದೆ, ಹೌದಾ? ಈ ಮೂರು ಪ್ರಶ್ನೆಗಳು ಸರಿಯಾಗಿ ಇದೆ. ಏನೂ ಇದೆ ಕರೆಕ್ಟ್ ಇದೆ, ಬಿನೂ ಕರೆಕ್ಟ್ ಇದೆ, ಸಿನೂ ಕರೆಕ್ಟ್ ಇದೆ ಸ್ನೇಹಿತರೆ. ಬಟ್ ಇಲ್ಲಿ ಡಿ ಆಪ್ಷನ್ ಮತ್ತೊಂದಿದೆ ನೋಡಿ, ಇಲ್ಲಿ ಮೇಲಿನ ಎಲ್ಲವೂ ಹೌದು. ಸೊ ಇದು ಸರಿಯಾದಂಥ ಉತ್ತರ ನೋಡಿ ಸ್ನೇಹಿತರೆ. ಮೂರು ಆಪ್ಷನ್ ಸರಿ ಇದ್ದರೂ ಕೂಡ ಡಿ ಆಪ್ಷನಲ್ಲಿ ಎಕ್ಯುರೇಟ್ ಆನ್ಸರ್ ಆಗುತ್ತೆ. ಹಾಗಾಗಿ ಮೇಲಿನ ಎಲ್ಲವೂ ಸರಿ ಅನ್ನುವಂಥದ್ದು ನಾವು ಬರಿಬೇಕಾಗತ್ತೆ. ನೋಡಿ ಸ್ನೇಹಿತರೆ, ಡಿ ಆಪ್ಷನ್ ಸರಿಯಾಗಿದೆ. ಎಸ್, ಓಕೆ. ಸೊ ನೆಕ್ಸ್ಟ್ ನೋಡಿ ಪ್ರಶ್ನೆ ಸಂಖ್ಯೆ 4, ಹೌದಾ? ಸೊ ನಾಲ್ಕನೇ ಪ್ರಶ್ನೆ ಸ್ವಲ್ಪ ದೊಡ್ಡದಿದೆ ಆಗಿದೆ, ಅದನ್ನು ಚಿಕ್ಕದು ಮಾಡ್ಕೊಳ್ತೀನಿ ಸ್ನೇಹಿತರೆ.
ಎಸ್ ನೋಡಿ, ಸಾಂಪ್ರದಾಯಿಕವಾಗಿ ಅರ್ಥಶಾಸ್ತ್ರದ ವಿಷಯ ವಸ್ತುವನ್ನು ಎರಡು ವಿಶಾಲ ಭಾಗಗಳಾಗಿ ಅಥವಾ ವಿಭಾಗಗಳಾಗಿ ಅಧ್ಯಯನ ಮಾಡಲಾಗಿದೆ. ಒಂದನೇದು ಸೂಕ್ಷ್ಮ ಮತ್ತು ಸಮಗ್ರ ಅರ್ಥಶಾಸ್ತ್ರ, ಎರಡನೇದು ವಾಸ್ತವಿಕ ಮತ್ತು ಮಾದರಿ ಅರ್ಥಶಾಸ್ತ್ರ, ನಿಗಮನ ಮತ್ತು ಅನುಗಮನ ಅಂತ ಇದೆ. ಮೇಲಿನ ಯಾವುದು ಅಲ್ಲ ಅಂತೂ ಆಗೋದಿಲ್ಲ. ಹಾಗಾಗಿ ಈ ಆಪ್ಷನ್ಸ್ ಸರಿಯಾಗಿದೆ ಸ್ನೇಹಿತರೆ. ಸೂಕ್ಷ್ಮ ಮತ್ತು ಸಮಗ್ರ ಅರ್ಥಶಾಸ್ತ್ರ ಸರಿಯಾಗಿದೆ, ನೋಡ್ಕೊಳ್ಳಿ ಸ್ನೇಹಿತರೆ. ಎಸ್. ಸೊ ನೆಕ್ಸ್ಟ್ ಅಧ್ಯಾಯ ಸಂಖ್ಯೆ 2 ಸ್ನೇಹಿತರೆ, ಹೌದಾ? ಸೊ ಅಧ್ಯಾಯ ಸಂಖ್ಯೆ 2 ನೋಡಿಕೊಳ್ಳಿ. ಸೊ ಮೊದಲನೇದು ತುಷ್ಟಿಗುಣವಂತಿದೆ ಸ್ನೇಹಿತರೆ. ವಸ್ತುನಿಷ್ಠ, ವ್ಯಕ್ತಿನಿಷ್ಠ ಮತ್ತು ಎ ಬಿ ಅಂತ ಇದೆ, ಹೌದಾ? ಸಿ ಆಪ್ಷನ್ 2 ಅಂತ ಕೊಟ್ಟಿದ್ದಾನೆ. ಮತ್ತು ಡಿ ಆಪ್ಷನು ಸೊ ಮೇಲಿನ ಯಾವುದು ಅಲ್ಲ ಅಂತ ಕೊಟ್ಟಿದ್ದಾನೆ, ಹೌದಾ? ಇಲ್ಲಿ ಸಿ ಆಗಲ್ಲ, ಡಿ ಆಗಲ್ಲ. ಸೊ ಎ ಆದರೂ ಆಗಬೇಕು, ಬಿ ಆದರೂ ಆಗಬೇಕು. ಹಾಗಾದರೆ ನಿಮ್ಮದು ಏನಂದರೆ ತುಷ್ಟಿಗುಣ ಅಂತಂದರೆ ಇಲ್ಲಿ ನೆನ್ಪಿಟ್ಕೊಳ್ಳಿ, ವ್ಯಕ್ತಿಯಿಂದ ವ್ಯಕ್ತಿಗೆ ವಿಭಿನ್ನವಾಗಿರುತ್ತೆ. ಹಾಗಾಗಿ ಅದೇನಾಗ್ತದೆ, ವ್ಯಕ್ತಿನಿಷ್ಠ ಆಗುತ್ತೆ, ವಸ್ತುನಿಷ್ಠ ಆಗುವುದಿಲ್ಲ ಸ್ನೇಹಿತರೆ. ಬಿ ಆಪ್ಷನ್ಸು ಸರಿಯಾಗಿದೆ ಸ್ನೇಹಿತರೆ, ಹೌದಾ? ನೋಡ್ಕೊಳ್ಳಿ ಸ್ನೇಹಿತರೆ, ಬಿ ಆಪ್ಷನ್ ಸರಿಯಾಗಿದೆ. ಎಸ್, ಇಲ್ಲಿ ನೋಡಿ ಸ್ನೇಹಿತರೆ, ಸೊ ಸಾಮಾನ್ಯವಾಗಿ ಒಂದು ಔದಾಸೀನ ವಕ್ರರೇಖೆಗಳು ಇವು ಯಾವ ಆಕಾರದಲ್ಲಿರುತ್ತೆ ಅಂತಿದೆ, ಹೌದಾ? ವಕ್ರರೇಖೆಯು ಯಾವುದು ಅಂತ. ಸೊ ಮೂಲಕ್ಕೆ ಪೀನ ಮಧ್ಯವಾಗಿರುತ್ತದೆ, ಮೂಲಕ್ಕೆ ನಿಮ್ನವಾಗಿರುತ್ತದೆ, ಹೌದಾ? ನಿಮ್ನ ಮಧ್ಯವಾಗಿರುತ್ತದೆ, ಸಮಾನಾಂತರವಾಗಿರುತ್ತದೆ, ಲಂಬಾಂತರವಾಗಿರುತ್ತದೆ. ಇಲ್ಲಿ ಬಿ ಮತ್ತು ಸಿ ಡಿ ರಾಂಗ್ ಇದೆ. ಸೊ ಇಲ್ಲಿ ಏನಾಗುತ್ತೆ, ಈ ಆಪ್ಷನ್ ಸರಿಯಾಗಿದೆ. ಮೂಲಕ್ಕೆ ಪೀನ ಮಧ್ಯ ಆಗುತ್ತೆ. ಪೀನ ಅಂತಂದರೆ ಹೆಂಗಿರುತ್ತೆ, ಔದಾಸೀನ ವಕ್ರರೇಖೆಗಳು ನೆನ್ಪಿಟ್ಕೊಳ್ಳಿ, ಎಡದಿಂದ ಬಲಕ್ಕೆ ಈ ಥರ ಆಗುತ್ತೆ ಸ್ನೇಹಿತರೆ, ಹೌದಾ? ಲೆಫ್ಟ್ ಟು ರೈಟಿಗೆ ಡೌನ್ವರ್ಡ್ ಆಗಿರುತ್ತೆ, ಅದು ಕಾನ್ವೆಕ್ಸ್ ಟು the origin ಅಂತ ಹೇಳ್ತೀವಿ. ಹಾಗಾಗಿ ನೋಡ್ಕೊಳ್ಳಿ, ಮೂಲಕ್ಕೆ ಪೀನ ಸರಿಯಾಗಿದೆ ನೋಡಿ ಸ್ನೇಹಿತರೆ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಅನುಭೋಗಿಗೆ ಲಭ್ಯವಿರುವ ಸಂಯೋಜನೆಗಳು, ಹೌದಾ? ಸೊ ಇವುಗಳನ್ನು ಅವಲಂಬಿಸಿದೆ. ಯಾವುಗಳನ್ನು ಅವಲಂಬಿಸಿದೆ ಅಂತಿದೆ ಇಲ್ಲಿ ನೋಡಿ, ಸ್ವಲ್ಪ ಮೇಲ್ಗಡೆ ಮಾಡ್ಕೋಬೇಕಾಗತ್ತೆ, ಇದು ಇಲ್ಲಿ ಮಾರ್ಕ್ ಮಾಡಿಕೊಂಡ್ರೆ ಅದು ಹೋಗ್ತಾ ಇದೆ. ಓಕೆ ನೋಡಿ, ಸೊ ಬಣ್ಣ ಆಕಾರ ಇದೆ, ಬೆಲೆ ಮತ್ತು ಆದಾಯ ಇದೆ, ಆದಾಯ ಮತ್ತು ಗುಣಮಟ್ಟ ಇದೆ, ಮೇಲಿನ ಯಾವುದು ಅಲ್ಲ. ಇಲ್ಲಿ ಎ ಸಿ ಡಿ ತಪ್ಪಿದೆ, ಸೊ ಬಿ ಕರೆಕ್ಟ್ ಆಗುತ್ತೆ ಸ್ನೇಹಿತರೆ, ಹೌದಾ? ಸೊ ಅನುಭೋಗಿಯ ಒಂದು ಬೆಲೆ ಮತ್ತು ಆದಾಯ ಡಿಸೈಡಿಂಗ್ ಫ್ಯಾಕ್ಟರ್ ಆಗುತ್ತೆ. ಹಾಗಾಗಿ ಇಲ್ಲಿ ನೋಡಿ ಬೆಲೆ ಆದಾಯ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಹೌದಾ? ಬಜೆಟ್ ಸಮೀಕರಣ ಅಂತಿದೆ. ಸೊ ಇಲ್ಲಿ P1 X1 P2 X2 ಎಲ್ಲಿದೆ ನೋಡಿಕೊಳ್ಳಿ ಸ್ನೇಹಿತರೆ. ಸೊ ಅದು ಯಾವುದು ಸರಿಯಾಗಿರುತ್ತೆ, ಹೌದಾ? ಇಲ್ಲಿದೆ ನೋಡಿ, ಸಿ ಆಪ್ಷನ್ ಸರಿಯಾಗಿದೆ ಸ್ನೇಹಿತರೆ. ಎಸ್, ಸಿ ಕರೆಕ್ಟ್ ಇದೆ, ನೋಡ್ಕೊಳ್ಳಿ ಸ್ನೇಹಿತರೆ. ಸಿ ಆದ ನಂತರ ನೆಕ್ಸ್ಟ್ ಇಲ್ಲಿ ನೋಡಿ ಸ್ನೇಹಿತರೆ, ಹೌದಾ? ಸೊ ಆದಾಯದಲ್ಲಿ ಹೆಚ್ಚಳವಾದಂತೆ ಈ ಸರಕುಗಳಿಗೆ ಬೇಡಿಕೆ ಹೆಚ್ಚಾಗುತ್ತದೆ. ಕೆಳ ದರ್ಜೆ ಸರಕು, ಗಿಫನ್ ಸರಕು, ಸಾಮಾನ್ಯ ಸರಕು. ಸಾಮಾನ್ಯ ಸರಕು ಸರಿಯಾಗಿದೆ ಸ್ನೇಹಿತರೆ, ಹೌದಾ? ಸಾಮಾನ್ಯ ಸರಕು ಏನಾಗಿದೆ ಇಲ್ಲಿ? ಸರಿಯಾಗಿದೆ. ಸೊ ಹಾಗಾಗಿ ಸಾಮಾನ್ಯ ಸರಕುಗಳು ಸರಿಯಾಗಿದೆ, ನೋಡ್ಕೊಳ್ಳಿ. ನೆಕ್ಸ್ಟ್ ನೋಡಿ, ಲಂಬಾಂತರ ಬೇಡಿಕೆ ರೇಖೆಯು, ಹೌದಾ, ರೇಖೆಯು ಹೊಂದಿರುವುದು ಪರಿಪೂರ್ಣ ಸ್ಥಿತಿಸ್ಥಾಪಕತ್ವ ಅಂತಿದೆ, ಹೌದಾ? ಕಾಣಿಸ್ತಾ ಇದೆ ನೋಡಿ, ಪರಿಪೂರ್ಣ ಅಸ್ಥಿತಿಸ್ಥಾಪಕತ್ವ ಅಂತಿದೆ. Next D option, C options ಸರಿ ಸಮ ಇದೆ, ಮೇಲಿನ ಯಾವುದೂ ಅಲ್ಲ. ಬಿ ಆಪ್ಷನ್ಸು ಪರಿಪೂರ್ಣ ಅಸ್ಥಿತಿಸ್ಥಾಪಕತ್ವ ಅಂತ ಆಗತ್ತೆ. ನೆಕ್ಸ್ಟ್ ಏಳನೇ ಪ್ರಶ್ನೆ ನೋಡಿ, ಸ್ಥಾನ ಸೂಚಕ ತುಷ್ಟಿಗುಣ ಎಂದರೇನು ಅಥವಾ ವಿಶ್ಲೇಷಣೆ ಹೀಗೆನ್ನುವರು? ಸಂಖ್ಯೆಗಳಲ್ಲಿ, ಪ್ರತಿಫಲಗಳಲ್ಲಿ, ಶ್ರೇಣಿಗಳಲ್ಲಿ, ಹೌದಾ, ಪ್ರಶಸ್ತಿಗಳಲ್ಲಿ. ಸ್ಥಾನ ಅಂತಂದರೆ ಇಲ್ಲಿ ಸ್ಥಾನ ಅಂತಂದರೆ ಯಾವುದು? ಶ್ರೇಣಿಗಳು ಅಂತ ಬರುತ್ತೆ ಸ್ನೇಹಿತರೆ, ಹೌದಾ? ಕಾರ್ಡಿನಲ್ ಮತ್ತು ಆರ್ಡಿನಲ್, ಇದು ಆರ್ಡಿನಲ್ ಕೇಳಿದ್ದಾನೆ, ಹೌದಾ? ನೆಕ್ಸ್ಟ್ ನೋಡ್ರಿ, ಉತ್ಪಾದನಾ ಬಿಂಬಕ ಚಾಪ್ಟರ್ ನಂಬರ್ 3, ಹೌದಾ? Q is equal to F L K ಅನ್ನುವಂಥದ್ದು ಕರೆಕ್ಟಾಗಿದೆ, ಹೌದಾ? ಈ ಆಪ್ಷನ್ಸ್ ಸರಿ ಇದೆ, ಹೌದಾ? ಎಲ್ ಅಂತಂದ್ರೆ ಇಲ್ಲಿ ಲೇಬರ್ ಫೋರ್ಸು, ಕೆ ಅಂದರೆ ಕ್ಯಾಪಿಟಲ್, ಕ್ಯೂ ಅಂದರೆ ಕ್ವಾಂಟಿಟಿ, ಆರ್ ಔಟ್ಪುಟ್, ಉತ್ಪಾದನೆ ಬಿಂಬಕ ಸೂಚಿಸುತ್ತೆ, ಹೌದಾ? ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಅಲ್ಪಾವಧಿಯಲ್ಲಿ ಒಂದು ಉದ್ಯಮ ಘಟಕವು ಅಂತಿದೆ, ಹೌದಾ? ಸೊ ಎಲ್ಲ ಆದಾನಗಳು ಬದಲಾಯಿಸಲಾಗುವುದಿಲ್ಲ ಅಂತಿದೆ, ಎಲ್ಲಿದೆ ನೋಡಿ ಅದು, ಹೌದಾ? ಬಿ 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 ಎರಡು ಸಲ ಬಂದಿದೆ ಸ್ನೇಹಿತರೆ. ಸೊ ಇಲ್ಲಿ ಇದು ಕರೆಕ್ಟ್ ಆಗುತ್ತೆ, ಇಲ್ಲಿ ನೋಡಿ. ಸೊ ಇಲ್ಲಿ ಎಲ್ಲ ಆದಾನಗಳು ಬದಲಾಗುತ್ತವೆ ಅಂತಿದೆ, ಹೌದಾ? ಸೊ ಅದನ್ನೇ ನಾವೇನು ಮಾಡೋಣ, ಇಲ್ಲಿದೆ ನೋಡಿ ಸ್ನೇಹಿತರೆ. ಸೊ ಇದು ಯಾವುದು? ಈ ಬಿ ಆಪ್ಷನ್ಸು ಸರಿಯಾಗಿದೆ. ಸೊ ಎರಡು ಕಡೆ ಬಿ ಬಿ ಬಂದಿದೆ, ಇದನ್ನು ಬೇಕಾದರೆ ಸಿ ಮಾಡ್ಕೊಳ್ಳಿ ಸ್ನೇಹಿತರೆ. ನೆಕ್ಸ್ಟ್ ನೋಡಿ, ಒಂದು ಆದಾನದ ಪ್ರತಿ ಘಟಕದ ಬದಲಾವಣೆಗೆ ಉತ್ಪನ್ನದಲ್ಲಾಗುವ ಬದಲಾವಣೆ ಹೀಗೆನ್ನುತ್ತೇವೆ. ಇದು ಭಾಳ ಸಲ ರಿಪೀಟ್ ಆಗಿದೆ ಸ್ನೇಹಿತರೆ, ನೋಡ್ರಿ. ಸೊ ಒಂದು ಆದಾನ ಇದೆ, ಆದಾನ ಅಂತಂದರೆ ಇಲ್ಲಿ ರಿಕ್ವೈರ್ಮೆಂಟ್ ಅಂತ ಕರಿತೀವಿ. ಸೊ ಲೇಬರ್ ಫೋರ್ಸು ಮತ್ತು ಕ್ಯಾಪಿಟಲ್ ಫೋರ್ಸ್ ಅಂತ ಕರಿತೀವಿ. ಪ್ರತಿ ಘಟಕದ ಒಂದು ಬದಲಾವಣೆಗೆ ಕಾರಣ ಆಗುವಂಥದ್ದು ಯಾವುದು ಅಂದರೆ ಉತ್ಪಾದನೆಯಲ್ಲಾಗುವಂಥ ಬದಲಾವಣೆ ಯಾವುದು ಅಂದರೆ ಅದು ಸೀಮಾಂತ ಉತ್ಪನ್ನ, MC ಅಂತ ಕರಿತಾ ಇದೆ. ಸಾರಿ, ಮಾರ್ಜಿನಲ್ ಕಾಸ್ಟ್ ಆಗುತ್ತೆ, ಸೀಮಾಂತ ವೆಚ್ಚ ಆಗುತ್ತೆ. ಇಲ್ಲಿ ಸೀಮಾಂತ ವೆಚ್ಚ ಇಲ್ಲ, ಸೀಮಾಂತ ಉತ್ಪನ್ನ ಇದೆ ಸ್ನೇಹಿತರೆ. ಸೀಮಾಂತ ಉತ್ಪನ್ನ ಸರಿಯಾಗಿದೆ ನೋಡಿ, ಹೌದಾ? ಎಸ್. ನೆಕ್ಸ್ಟ್ ನೋಡ್ರಿ, ಕಾಬ್ ಡಗ್ಲಾಸ್ ಅವರ ಒಂದು ಉತ್ಪಾದನೆ ಬಿಂಬಕ ಅಂತಿದೆ. ಸೊ ಇಲ್ಲಿ ಸಿ ಆಪ್ಷನ್ ಸರಿ ಹೊಂದುತ್ತೆ ಸ್ನೇಹಿತರೆ. ಸಿ ಏನಿದೆ ನೋಡಿ, Q is equal to X1 alpha comma X2 beta, ಹೌದಾ? ಇದು ನೆನ್ಪಿಟ್ಕೊಳ್ಳಿ. ಇದೇನು ಎಕ್ಸಾಮಿಗೆ ಬಂದಿಲ್ಲ, ಬಟ್ ನಿಮ್ಗೆ ಬರ್ಬೋದು ಅಂತ ನನ್ನ ನಿರೀಕ್ಷೆ. ಸಿ is equal to ಅಂತದ TFC plus TVC ರೀ, ಹೌದಾ? Total variable cost total fixed ಕಾಸ್ಟನ್ನು plus ಮಾಡಿದಾಗ ನಮ್ಗೆ ಒಟ್ಟು ವೆಚ್ಚ ಬರುತ್ತೆ, ಹಾಗಾಗಿ ಅದು ಸರಿಯಾಗಿದೆ ಸ್ನೇಹಿತರೆ. ನೆಕ್ಸ್ಟ್ ನೋಡ್ರಿ, ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ 4ನೇ ಅಧ್ಯಾಯ, ಹೌದಾ? ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಉದ್ಯಮ ಘಟಕ ಉತ್ಪಾದಿಸುವ ಮತ್ತು ಮಾರಾಟ ಮಾಡುವ ಉತ್ಪನ್ನಗಳು ವೈವಿಧ್ಯಮಯವಾಗಿರುತ್ತೆ, ಸೊ ಏಕರೂಪವಾಗಿರುತ್ತದೆ. ಎಲ್ಲಿದೆ ನೋಡಿ, ಬಿ ಆಪ್ಷನ್ಸ್ ಇದೆ, ಹೌದಾ? ಸೊ ಏಕರೂಪವಾಗಿರುತ್ತೆ, ಹೋಮೋಜಿನಿಯಸ್ ಪ್ರಾಡಕ್ಟ್ ಅಂತ ಕರಿತಾ ಇದೆ.
ಸರಿ. ಸೊ ಒಂದು ಘಟಕದ ಹೆಚ್ಚುವರಿ ಉತ್ಪಾದನೆಯಿಂದ ಒಟ್ಟು ಆದಾಯದಲ್ಲಾಗುವ ಹೆಚ್ಚಳವೇ ಅಂತಿದೆ. ಸೊ ಹೆಚ್ಚಳ ಅಥವಾ ಬದಲಾವಣೆ ಅಂತ ಅಂತ ಬಂದರೆ ನಾ ಏನು ಹೇಳಿದ್ದೀನಿ? ಸೀಮಾಂತ ಅಂತ ಹೇಳಿದ್ದೀನಿ. ಹಾಗಾಗಿ ಇಲ್ಲಿ ಸೀಮಾಂತ ಆದಾಯ ಸರಿಯಾಗಿದೆ ಸ್ನೇಹಿತರೆ, ಎ ಆಪ್ಷನ್ ಸರಿಯಾಗಿದೆ. ನೋಡ್ರಿ, ಇಲ್ಲಿ ಏನಿದೆ ನೋಡ್ರಿ, ಒಂದು ಉದ್ಯಮ ಘಟಕದ ಲಾಭವನ್ನು ಪೈನಿಂದ ಗುರುತಿಸ್ತೀವಿ. ಸೊ ಪೈ ಅಂದರೆ ಏನ್ರಿ ಇಲ್ಲಿ ನೆನಪಿಟ್ಕೊಳ್ಳಿ ಸ್ನೇಹಿತರೆ. ಪೈ ಅಂತಂದರೆ TR ಮತ್ತು TCಗಳನ್ನು ಕಳಿತೀವಿ. TRನಲ್ಲಿ TCಯನ್ನು ಕಳಿಬೇಕು ಅಂತ. ಸೊ ಅವಾಗ ನಮ್ಗೆ ಲಾಭ ಸಿಗುತ್ತೆ. ಎಸ್, ನೆಕ್ಸ್ಟ್ ನೋಡ್ರಿ, ಇಲ್ಲಿ ಪೂರೈಕೆ ರೇಖೆಯು ಲಂಬಾಂತರವಾಗಿದ್ದಾಗ ಪೂರೈಕೆಯ ಸ್ಥಿತಿಸ್ಥಾಪಕತ್ವವು 0 ಆಗುತ್ತೆ. ES is equal to so velocity of this supply ಏನಾಗುತ್ತೆ? 0 ಆಗಿರುತ್ತೆ. ಅದಕ್ಕೋಸ್ಕರ 0 ಅಂತ ಕೊಟ್ಟಿದ್ದೀನಿ. ನೆಕ್ಸ್ಟ್ ನೋಡಿ, ಸೊ ಒಂದು ಉದ್ಯಮ ಘಟಕವು ತನ್ನ ಉತ್ಪನ್ನದ ಪ್ರತಿ ಘಟಕದ ಉತ್ಪಾದನೆಯಿಂದ ಪಡೆಯುವ ಆದಾಯವನ್ನು ಏನಾಗುತ್ತೆ? ಪ್ರತಿ ಘಟಕ ಅಂತ ಬಂದರೆ ಸರಾಸರಿ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಇಲ್ಲಿ ಆಪ್ಷನ್ ಯಾವುದಿದೆ? ಬಿ ಆಪ್ಷನ್ಸ್ ಇದೆ ನೋಡಿ ಸ್ನೇಹಿತರೆ. ಬಿ ಆಪ್ಷನ್ಸ್ ಸರಾಸರಿ ಕರೆಕ್ಟ್ ಇದೆ, ಸರಾಸರಿ ಆದಾಯ ಸರಿಯಾಗಿದೆ ಸ್ನೇಹಿತರೆ. ನೆಕ್ಸ್ಟ್ ಅದೇ ಸಂಖ್ಯೆ ನೋಡಿ 5, ಮಾರುಕಟ್ಟೆ ಸಮತೋಲನ ಅಂತಿದೆ. ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಕೊಳ್ಳುವವರು ನೆನಪಿಟ್ಕೊಳ್ಳಿ, ಹೌದಾ? ಕೊಳ್ಳುವವರು ಮತ್ತು ಮಾರುವವರು, ಬೆಲೆ ನಿರ್ಧರಿಸುವವರ, ಬೆಲೆ ಪಡೆಯುವವರ, ಹೌದಾ? ನೆಕ್ಸ್ಟ್ ಇನ್ನೊಂದಿದೆ, ಇನ್ನೊಂದು ಯಾವುದು ಅಂದರೆ ಬೆಲೆ ವಿಶ್ಲೇಷಣೆ ಮಾಡುವಂಥವ್ರು. ಸೊ ಮೇಲಿನ ಯಾವುದು ಅಲ್ಲ ಅಂತಿದೆ. ಹಾಗಾದರೆ ಯಾವುದಾಗ್ಬೋದು ನಿಮ್ಮ ಪ್ರಕಾರ? ಎಸ್, ಸೊ ಇಲ್ಲೇನಾಗ್ತಾ ಇದೆ ಅಂದರೆ ಬೆಲೆ ಪಡೆಯುವವರು ಅಂತ ಆಗುತ್ತೆ, ಹೌದಾ? ಸೊ ಬೆಲೆಯನ್ನು ನಿರ್ಧರಿಸುವವರು ಆಗುವುದಿಲ್ಲ, ಬೆಲೆ ವಿಶ್ಲೇಷಣೆ ಮಾಡುವವರು ಆಗುವುದಿಲ್ಲ. ಹಾಗಾಗಿ ಬೆಲೆ ಪಡೆಯುವವರು ಕರೆಕ್ಟ್ ಸ್ನೇಹಿತರೆ. ಎಸ್, ಪ್ರೈಸ್ ಟೇಕರ್ಸ್ ಅಂತ ಹೇಳ್ತಾ ಇದ್ದೀವಿ, ಹೌದಾ? ಯಾವುದು perfect competition, sellers and buyers we have call for in the like so price taker, not a price maker, ಹೌದಾ? ಎಸ್, ಮಾರುಕಟ್ಟೆಯಲ್ಲಿನ ಸಮತೋಲನ ಅನುಭೋಗಿ ಎಲ್ಲ ಅನುಭೋಗಿಗಳು ನೋಡ್ರಿ ಮತ್ತು ಉದ್ಯಮ ಘಟಕಗಳು ಸಂಯೋಜನೆ ಹೊಂದಾಣಿಕೆಯಾಗುವ ಒಂದು ಸನ್ನಿವೇಶ, ಅದು ಸಮತೋಲನ ಸನ್ನಿವೇಶ, ಅದು ಸಿ ಆಪ್ಷನ್ ಇದೆ. ಎಸ್, ಕನ್ಫ್ಯೂಸ್ ಇಲ್ಲ ಇಲ್ಲಿ ನೋಡಿ. ನೆಕ್ಸ್ಟ್ ನೋಡಿ, ಉದ್ಯಮ ಘಟಕದ ಸಂಖ್ಯೆಗಳಲ್ಲಿ ಹೆಚ್ಚಳ ಪರಿಣಾಮದಿಂದಾಗಿ ಪೂರೈಕೆ ರೇಖೆ ಹೆಚ್ಚಾಗುತ್ತದೆ. ಆಗ ಆ ಪೂರೈಕೆ ರೇಖೆಯು ಎಡಕ್ಕೆ ಪಲಟಗೊಳ್ಳುತ್ತದೆ, ಬಲಕ್ಕೆ ಪಲಟಗೊಳ್ಳುತ್ತದೆ. ಸೊ ನೆಕ್ಸ್ಟ್ ಎರಡು ಕಡೆಗೆ ಪಲಟಗೊಳ್ಳುತ್ತದೆ, ಯಾವುದು ಕಡೆಗೆ ಅಲ್ಲ ಅಂತ ಕೊಟ್ಟಿದ್ದಾನೆ. ಉತ್ತರದ ಆ್ಯಕ್ಚುಲಿ ಬಿ ಆಗಬೇಕು, ಅದು ಯಾವುದು ಅಂದರೆ ಬಲಕ್ಕೆ ಆಗಬೇಕು ಸ್ನೇಹಿತರೆ. ಎಡ ಇದ್ದಿದ್ದು ಬಲಕ್ಕೆ ಅದು ಟರ್ನ್ ಓವರ್ ಆಗುತ್ತೆ. ಇದರಲ್ಲಿಂತನೂ ಒಂದು ಕಾರಣ ಇದೆ. ಮತ್ತು ಇನ್ನೊಂದು ಪೂರೈಕೆ ರೇಖೆಯನ್ನು ಕೂಡ ಬದಲಾವಣೆ ಆಗಬೇಕಂದ್ರೆ ತಾಂತ್ರಿಕ ಪ್ರಗತಿಯಿಂದನೂ ಏನಾದರೂ ಚೇಂಜಸ್ ಆಯಿತು ಅಂದರೆ ಅದು ಒನ್ ವರ್ಡಲ್ಲಿ ಬರುತ್ತೆ, ಅದನ್ನು ಕೂಡ ಬಲಗಡೆಗೆ ಟರ್ನ್ ಆಗುತ್ತೆ ಸ್ನೇಹಿತರೆ, ಅದು ನೆನಪಿರಲಿ ನಿಮಗೆ. ನೆಕ್ಸ್ಟ್ ನೋಡ್ರಿ, ಹೌದಾ? ಸೊ ಬೆಲೆಯು ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಇಲ್ಲಿ ಈ ಪ್ರಶ್ನೆ ಭಾಳ ಇಂಪಾರ್ಟೆಂಟ್, ಬಟ್ ಸ್ವಲ್ಪ ಕನ್ಫ್ಯೂಸ್ ಇದೆ. ಒಂದೇ ನಿಮಿಷ, ಸ್ವಲ್ಪ ಕೆಳಗಿಳಿಸಮನಗತ್ತೀನಿ, ನಿಮ್ಗೆ ಆಪ್ಷನ್ ಗೊತ್ತಾಗಬಾರ್ದು.
ನೋಡಿ ಸ್ನೇಹಿತರೆ, ಇದು ಯಾಕೋ ಬರ್ತಾ ಇಲ್ಲ, ಇಳಿಸ್ಬೇಕು ಅಂದರೆ ಕಟ್ ಆಗ್ತಾ ಇದೆ. ಹಾಂ, ಇಲ್ಲಿ ನೋಡಿ. ಓಕೆ, ಬೆಲೆಯು ಈ ಕೆಳಗಿನ ವೆಚ್ಚವು ಕನಿಷ್ಠ ಮಟ್ಟಕ್ಕಿಂತ ಹೆಚ್ಚಾಗಿರುವವರೆಗೆ ಉದ್ಯಮ ಘಟಕವು ಅಸಾಧಾರಣ ಲಾಭವನ್ನು ಏನ್ರಿ ಗಳಿಸುತ್ತದೆ ಅಂತದ. ಇಲ್ಲಿ ಸೀಮಾಂತ ವೆಚ್ಚ ಅಂತಿದೆ, ಸರಾಸರಿ ವೆಚ್ಚ ಅಂತಿದೆ, ನೆಕ್ಸ್ಟು ಒಟ್ಟು ವೆಚ್ಚ ಅಂತಿದೆ. ಇಲ್ಲಿ AVC ಆಗಬೇಕಾಗಿತ್ತು, AVC ಅಂತಿಲ್ಲ ಇಲ್ಲಿ. ಪರವಾಗಿಲ್ಲ, AC ಆಗುತ್ತೆ. ಎವರೇಜ್ ಕಾಸ್ಟ್ ಸರಿಯಾಗಿದೆ ಇಲ್ಲಿ, ಹೌದಾ? ಸರಾಸರಿ ವೆಚ್ಚ. ನೆಕ್ಸ್ಟ್ ನೋಡ್ರಿ, ಹೌದಾ? ಸರ್ಕಾರವು ನೋಡ್ರಿ, ಸರ್ಕಾರವು ಸರಕು ಮತ್ತು ಸೇವೆಗಳ ಬೆಲೆಗೆ, ಹೌದಾ? ನೋಡ್ರಿ, ಬೆಲೆಗೆ, ಹೌದಾ? ಮೇಲ್ಮಿತಿಯನ್ನು ವಿಧಿಸುವುದನ್ನು ಹೀಗೆನ್ನುತ್ತೇವೆ ಅಂತದ. ಒಂದೇದು ಬೆಲೆ ಮಿತಿ ಮತ್ತು ಬೆಲೆ ಅಂತಸ್ತು, ಮಾರಾಟದ ಬೆಲೆ, ಇವು ಭಾಳ ಸಲ ಕನ್ಫ್ಯೂಸ್ ಮಾಡ್ತಾನೆ ಸ್ನೇಹಿತರೆ, ಮೇಲಿನ ಯಾವುದೂ ಅಲ್ಲ. ಇಲ್ಲಿ ಸರಿ ಅಂತಂದರೆ ಈ ಆಪ್ಷನ್ ಸರಿ ಹೊಂದುತ್ತೆ ಸ್ನೇಹಿತರೆ, ನೋಡ್ಕೊಳ್ಳಿ ಬೇಕಾದರೆ. ಬೆಲೆ ಮಿತಿ is the right answer. Next ನೋಡ್ರಿ, ಸರ್ಕಾರವು, ಹೌದಾ, ಸರಕು ಮತ್ತು ಸೇವೆಗೆ ಬೆಲೆ ಕನಿಷ್ಠ ಮಿತಿಯನ್ನು ಮೇಲೆ ಏನಾಗ್ತದೆ, ಮೇಲ್ಮಿತಿ ಇತ್ತು, ಕೆಳಮಿತಿ ಮಾಡ್ತಾ ಇದೆ ಅಂತ, ಕನಿಷ್ಠ ಮಟ್ಟಕ್ಕೆ ವಿಧಿಸ್ತಾ ಇದೆ ಅಂತ ಹೀಗೆನ್ನುವನು. ಸರಕು ಅಂತಸ್ತು, ಸೇವೆ ಅಂತಸ್ತು, ಬೆಲೆ ಅಂತಸ್ತು. ಇಲ್ಲಿ ಸಿ ಆಪ್ಷನ್ ಸರಿಯಾಗುತ್ತೆ ಸ್ನೇಹಿತರೆ, ಬೆಲೆ ಅಂತಸ್ತು ಅಂತ ಆಗುತ್ತೆ. ಇದ್ರ ಮ್ಯಾಗ 4 ಮಾರ್ಕ್ಸ್ ಅಂತ ಕೇಳ್ತಾನೆ ಸ್ನೇಹಿತರೆ ಭಾಳ ಸಲ. ಲಾಸ್ಟ್ ಟೈಮ್ ಆ್ಯನ್ಯುವಲ್ ಎಕ್ಸಾಮ್ದಾಗ ಮೇ ಬಿ ಎಕ್ಸಾಮ್ ಒಂದ್ರ ಒಳಗೆ ಪ್ರೈಸ್ ಫ್ಲೋರ್ ಬಗ್ಗೆ ಕೇಳಿದಾನೆ, ಇದ್ರ ಬಗ್ಗೆನೇ ಕೇಳಿದಾನೆ, ಹೌದಾ? ಇಲ್ಲಿ ನೋಡಿ, ಬೆಲೆ ಅಂತಸ್ತುನೂ ಇದೆ. ನೆಕ್ಸ್ಟ್ ನೋಡ್ರಿ, ಸಮಗ್ರ ಅರ್ಥಶಾಸ್ತ್ರ 6ನೇ ಅಧ್ಯಾಯ, ಹೌದಾ? ಆರ್ಥಿಕ ನಿರ್ಣಯಗಳನ್ನು ತೆಗೆದುಕೊಳ್ಳುವ ವ್ಯಕ್ತಿಗಳು ಮತ್ತು ಸಂಸ್ಥೆಗಳೆಂದರೆ ಆರ್ಥಿಕ ಏಜೆಂಟರುಗಳು ಎಲ್ಲಿದೆ ನೋಡ್ರಿ, ಬಿ ಆಪ್ಷನ್ ಸರಿಯಾಗಿ ಆಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ ನೋಡ್ರಿ, ಬ್ರಿಟಿಷ್ ಅರ್ಥಶಾಸ್ತ್ರಜ್ಞ ಜಾನ್ ಮೇನಾರ್ಡ್ ಕೇನ್ಸ್. ನೋಡ್ರಿ, ಜಾನ್ ಮೇನಾರ್ಡ್ ಕೇನ್ಸ್ರವರ ಪ್ರಸಿದ್ಧ ಕೃತಿ ಯಾವುದು ಅಂತ ಕೇಳಿದ್ರೆ ರಾಷ್ಟ್ರಗಳ ಸಂಪತ್ತು ಆಗೋದಿಲ್ಲ, ಅದು ಆಡಮ್ ಸ್ಮಿತ್ ಅವ್ರದ್ದಿದೆ. ನೆಕ್ಸ್ಟ್ ಉದ್ಯೋಗ ಬಡ್ಡಿ ಅಂತಿದೆ, ಉದ್ಯೋಗ ಬಡ್ಡಿ ಹಣದ ಸಾಮಾನ್ಯ ಸಿದ್ಧಾಂತ ಇದೆ, ಬಡ್ಡಿ ಸಿದ್ಧಾಂತ ಇದೆ, ಉದ್ಯೋಗ ಸಿದ್ಧಾಂತ ಇದೆ. ಹಾಗಾದರೆ ಇಲ್ಲಿ ಸಿ ಆಪ್ಷನ್ಸು ಸರಿಯಾಗುತ್ತೆ ಸ್ನೇಹಿತರೆ. ಉದ್ಯೋಗ ಬಡ್ಡಿ ಮತ್ತು ಹಣದ ಸಾಮಾನ್ಯ ಸಿದ್ಧಾಂತ 1936ರಲ್ಲಿ ಅದು ಪ್ರಕಟಣೆ ಆಗಿರುವಂಥದ್ದು. ಎಸ್, ಕರೆಕ್ಟ್ ಇದೆ ಸ್ನೇಹಿತರೆ. ನೆಕ್ಸ್ಟ್ ನೋಡ್ರಿ, ಮಹಾ ಆರ್ಥಿಕ ಮುಗ್ಗಟ್ಟು ಅಥವಾ ಮಹಾ ಆರ್ಥಿಕ ಕುಸಿತ ವರ್ಷ 1929. ಮೇ ಬಿ ಇದು ನಿನ್ನಿನ ವಿಡಿಯೋನಲ್ಲಿ ಬಂದಿದೆ ಅನಿಸ್ತದ, ನೋಡ್ಕೊಳ್ಳಿ, ಹೌದಾ? ಓಕೆ, ಹಾಂ, ನಿಮ್ಮ ಮೊನ್ನಿನ ವಿಡಿಯೋನಲ್ಲಿ ಬಂದಿದೆ ಸ್ನೇಹಿತರೆ. 1929ರಲ್ಲಿ ಮಹಾ ಆರ್ಥಿಕ ಮುಗ್ಗಟ್ಟು ಆಯಿತು ಅಂತ. 1929ರ ಹಿಡ್ಕೊಂಡು 32ರ ತನಕ ಅಂತ ಹೇಳಿದ್ದೀನಿ ನಾನು, ನೋಡ್ಕೊಳ್ಳಿ. 29 ಕರೆಕ್ಟ್. ಇಲ್ಲಿ ನೋಡಿ ಸ್ನೇಹಿತರೆ, ಒಂದು ಬಂಡವಾಳಶಾಹಿಯ ದೇಶದಲ್ಲಿ ಉತ್ಪಾದನಾ ಚಟುವಟಿಕೆಗಳನ್ನು ಮುಖ್ಯವಾಗಿ ಇವರು ನಡೆಸುತ್ತಾರೆ. ಯಾರು? ಖಾಸಗಿ ರಂಗದವರು. ಇಲ್ಲಿ ಯಾರ್ದಿದೆ ನೋಡಿ, ಹಾಂ, ಖಾಸಗಿ ಉದ್ಯಮ ಸಂಸ್ಥೆಗಳಂತ ಮೊದಲೇ ಕೊಟ್ಟಿದ್ದೆ ನೋಡಿ, ಅದೇ ಕರೆಕ್ಟ್ ಆಗುತ್ತೆ ಸ್ನೇಹಿತರೆ. ಉಳಿದಿದ್ದೆಲ್ಲನೂ ಕರೆಕ್ಟ್ ಆಗೋದಿಲ್ಲ. ಖಾಸಗಿ ಉದ್ಯಮ ಸಂಸ್ಥೆಗಳು ನೆನ್ಪಿಟ್ಕೊಳ್ಳಿ.
ನೆಕ್ಸ್ಟ್ ನೋಡ್ರಿ, ಕೆಲಸ ಮಾಡಲು ಸಿದ್ಧ ಇರುವ ಎಲ್ಲ ಕಾರ್ಮಿಕರು ಪೂರ್ಣ ಉದ್ಯೋಗವನ್ನು ಕಂಡುಕೊಳ್ಳುತ್ತಿದ್ದರು ಮತ್ತು ಎಲ್ಲ ಕಾರ್ಖಾನೆಗಳು ತಮ್ಮ ಪೂರ್ಣ ಸಾಮರ್ಥ್ಯದಲ್ಲಿ ಕಾರ್ಯನಿರ್ವಹಿಸುತ್ತವೆ ಎಂಬುದನ್ನು ಇವರು ಮನಗಾಣಿದರು ಅಥವಾ ಇವರ ಒಂದು ಚಿಂತನೆಯಾಗಿದೆ. ಅದು ಸಾಂಪ್ರದಾಯಿಕ ಚಿಂತನೆಯಾಗಿದೆ. ಅದು ಯಾವುದಿದೆ ನೋಡ್ರಿ, ಇಲ್ಲಿ ಸಾಂಪ್ರದಾಯಿಕ ಸಿ ಇದೆ ನೋಡಿ ಸ್ನೇಹಿತರೆ. Yes, C is the right answer. ಹೌದಾ? ಎಸ್, ಸಾಂಪ್ರದಾಯಿಕ ಚಿಂತನೆ. ಇಷ್ಟು ಇವತ್ತಿನ ಒಂದು ವಿಡಿಯೋನಲ್ಲಿ ಕೊಡ್ಬೇಕು ಅನ್ಕೊಂಡಿನಿ. ಸೊ ಮಿಡ್ ಟರ್ಮಿಗೆ ಇದೇ ಪ್ರಶ್ನೆಗಳು ಕೇಳ್ತಾರೆ. ಇದರಲ್ಲಿ 5 ಪ್ರಶ್ನೆಗಳು ಫಿಕ್ಸ್ ಆಗಿ ಬರುತ್ತೆ ಸ್ನೇಹಿತರೆ. ಹೌದಾ? 5 ಅಂಕ ನಿಮ್ಗೆ ಮಿಡ್ ಟರ್ಮಿಗೋಸ್ಕರ, ಯಾಕಂದ್ರೆ ನಾನು ಪೂರ್ತಿ ಸಿಲೆಬಸ್ ಇಲ್ಲ ಇದ್ರೊಳಗೆ. ಸೊ ಇಲ್ಲಿ 6 ಚಾಪ್ಟರ್ಗಳನ್ನು ತೊಗೊಂಡಿದ್ದೀನಿ ಸ್ನೇಹಿತರೆ. ಹಾಗಾಗಿ ಸೊ ನೀವು ಇಷ್ಟು ಓದ್ಕೊಂಡ್ರೆ ಸಾಕು, ನಿಮ್ಗೆ 5 ಮಾರ್ಕ್ಸ್ ಇವತ್ತು ಗ್ಯಾರಂಟಿ. ಹೌದಾ? ನೆಕ್ಸ್ಟ್ ವಿಡಿಯೋನಲ್ಲಿ ನೆಕ್ಸ್ಟ್ ಕಂಟೆಂಟನ್ನು ಕೊಡ್ತೀನಿ. ಸೊ ಮತ್ತೆ ಅಲ್ಲಿ 5 ಮಾರ್ಕ್ಸ್ ಬರೋಂಗೆ ನಾನು ಕಂಟೆಂಟನ್ನು ಕೊಡ್ತೀನಿ ಸ್ನೇಹಿತರೆ. ಆ ನಂತರ ಏನು ಮಾಡೋಣ್ರಿ, ಸೊ 2 ಅಂಕದ ಪ್ರಶ್ನೆಗಳನ್ನು ಟೈಪ್ ಮಾಡಿ ಕೊಟ್ಟಿರ್ತೀನಿ, ಮತ್ತು 6 ಮಾರ್ಕ್ಸ್ ಡಿಸ್ಕಷನ್ ಮಾಡ್ತೀನಿ. ಮುಂದಿನ ದಿನದಲ್ಲಿ ಅವುಗಳನ್ನು ಫಾರ್ವರ್ಡ್ ಮಾಡ್ತೀನಿ. ಹೌದಾ? ತುಂಬ ಜನರು ನೀವು ಕೇಳ್ತಾ ಇದ್ದೀರಿ, ಅದಕ್ಕೋಸ್ಕರ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಯಾರೆಲ್ಲ ಪ್ರಥಮ ಬಾರಿಗೆ ನೋಡ್ತಾ ಇದ್ರೆ ನನ್ನ ಯೂಟ್ಯೂಬ್ ಚಾನಲ್ ನಿಮ್ಗೆ ಗೊತ್ತಿದೆ, economicsravi1776 ಅಂತ. ಹೌದಾ? ಸೊ ಅವರೆಲ್ಲ ನೋಡೋರು, ಮೊದಲೇ ಬಾರಿಗೆ ನೋಡೋರು, ಸೊ ಅದನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಪೂರ್ತಿ ವಾಚ್ ಮಾಡಿ, ಎಲ್ಲರಿಗೆ ಶೇರ್ ಮಾಡಿ. ತುಂಬ ಹೃದಯದ ಧನ್ಯವಾದ.